ಹಾಯ್ ರೀ, ನಮಸ್ಕಾರ ಎಲ್ಲರಿಗೂ. Welcome back to my channel. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಯಾವ ಥರ ನನ್ನ ರೂಟೀನ್ ಹೋಗ್ತದಂತೇಳಿ ಶೇರ್ ಮಾಡ್ತೀನಿ. Welcome back. ಈ ನಮ್ಮ ಸೃಷ್ಟಕ್ಕ ನೋಡ್ರಿ, ನಾನು ಎಲ್ಲ ಟಾಪ್ಗಳದ ನೋಡ್ರಿ, ಮೊದಲು ಬರಲಾರ್ದು. ಇನ್ನು ಏನೋ ಅವನು ಆಗಿಲ್ರಿ, ಎಲ್ಲ ಚಲೋ ಚಲೋ ಅದಾವ. ಒಂದು ಸರಿ ಎರಡು ಸರಿ ತಂದ ಮ್ಯಾಗ ಹಾಕ್ಕೊಳೋದು. ಏ ಪಿಲ್ಲು,
ಚಿರಾಡಕತ್ತಾನ.
ಸುಮ್ಮ ಇರ್ತೇ ಏಟ್ಕೊಳ್ಳೆ.
ಗುಜ್ಜು ಮಾಡಕತ್ತಾನ.
ಕೆಲಸ ಇಲ್ಲ ನಿನಗ, ಅದಕ್ಕೆ ಮಾಡಾತಿರಿ.
ಅವ್ರಿಬ್ಬರ್ನು ಒಂದ್ ಕಡೆ ಕುಂದ್ರಸಬಾರ್ದು.
ಕುಂದ್ರಿಸ್ಬಾರ್ದು. ಏನ್ರ ಕೆಲಸ ಹಚ್ಚಿರ ಬರೋಬ್ಬರಿ ಇರ್ತಾರೆ ಹಾದ್ಯಾಗ ಅವರು. ಈ ಕೆಲಸ ಇಲ್ಲ ಅಂತ ಮಾಟಾಗ ಮಾಡಾಕತ್ತಾರಿ. ಪುಸ್ತಕ ಅಭ್ಯಾಸ ಓದ್ತೀನಿ ಇಬ್ರು ಮಂದಿಗೆ.
ನನಗ್ ತಗೋ.
ಹ್ಞೂ ನಡಿ ತಗೋರವ, ಪೆನ್ನು ಪುಸ್ತಕ ತಕ್ಕೊಡಿಸ್ತೀನಿ, ತಗೋತೀನಿ ಅವನಿಗೆ ಅಭ್ಯಾಸ.
ಮಮ್ಮಿ ಮಮ್ಮಿ ಜಿಜ್ಜು ನೋಕೊಂಬ ಬುಕ್ ಏ माझ्या सगळ्यांना
ಹಾಂ ಕಾಯ್ ಅಭ್ಯಾಸ ತಗೋತೀನಿ ಅಂದ್ರೆ ಅವ ಅಭ್ಯಾಸ ನನಗೆ ತಗೋ ಅಂದ. ಈಕಿ ಗಪ್ಪ ಕೂತಳು. ಈಕಿ ಅಂಜಿಕ್ ಬಂತ ಈಕಿಗೆ.
तू घेऊच नको मला अभ्यास.
ಹ್ಞೂ ಕಾ ಅಸಸ್ ಫಿರ್ ಆಗೋಪನ್ ಕರತ್ತ.
मी मी करते.
ಏನು ಮಾಡ್ದಿ ಆಗೋಪನ್ ಮಾಡೋದು? ಅಲ್ಲಿ ನೋಡಿ ಕನ್ನಡಿ ಮತ್ತೆ ಯಾಕಾರ ಮಾಡಿರ್ತೀರಿ ನೀವು.
आता मी
ಒಂದು ಹಸಿರು ಬಿ ತೊಗೊಂಬಮ್ಮವ, ಕನ್ನಡಿ ಒರ್ಸೋಗು. ನಿಮ್ಗೊಂದು ಕೆಲ್ಸಿಗೆ ಹಚ್ಚಿರಿ ನೀವು, ಹದ್ದು ಬಸ್ನಾಗ ಇರ್ತೀರಿ.
नंतर मग करते मी.
ಈಗ ಹೋಗಿ ಈಗ ಎದ್ದು ಬಿಡ್ಬೇಕವ ಅವನ ಮಾತಿಗೆ.
ಯಾವ್ದಾರ ಒಂದು ಹಳೆ ಪುಸ್ತಕ ಕೊಡ.
ಹೇಳು ಏನಪ್ಪ,
ಯಾವ್ದಾರ ಒಂದ್ ಹಳೆ ಪುಸ್ತಕ ಕೊಡೋಣ.
ಯಾವ್ದಾರ ಒಂದು ಹಳೆ ಪುಸ್ತಕ ಕೊಡು. तिथं हाय बघ रे खाली.
ಯಾವುದೊಂದು ಹಳೆ ಪುಸ್ತಕ ಹೋದಂತೆ,
कुठे? इथं इथं इथं.
ಯಾವುದಾರೆ ಒಂದು ಹಳೆ ಪುಸ್ತಕ.
ಶಾಣೆ ಅದನವ.
ಶೇಣೆ ಅದನವ ಅಂದ್ರೆ ಸ್ವಲ್ಪ ಕಿಡಿಗೇಡ್ ಅದನು.
ಉಡಾಳ.
ಒಬ್ಬನೇ ಇದ್ರೆ ಶಿಸ್ತಿರ್ತಾನವ.
ए बुक.
ಆಕೆ ಅಲ್ಲಿ ಲಾಲ್ ತೊಡ್ದಾಗ ಆಸೆನೇ ಇದ್ಲಲ್ಲ, ಏನು ಹೇಳ್ತೀನಿ ಅದಕ್ಕೆ, ಹ್ಞೂ ಮಮ್ಮಿ ಹಾ ಮಮ್ಮಿ ಭಾಳ ಚಲೋ ಇರ್ತಾನವ.
ಹ್ಮ್.
तुझं सरकवत असतं.
ಆ ತಳಗ ಮಾನ್ವಿಕ್ ಬಂದ್ರೆ ಸ್ವಲ್ಪ ಒಂದಕ್ಕೊಂದು ಕೂಡ ಆಗೋಪನ್ ಮಾಡ್ತಾವ.
ते सरकवत असतो.
ಇಲ್ಲಿ ಕಿಕ್ಕಿ ಇದಾಳ ಈಗ ನೋಡ, ಆ ಹುಡುಗ ಅದು ಎತ್ತಕತ್ತೈತಿ. ಈಗ ಹೋಗಸ್ ನೀವು ಒಂದು ಮೆತ್ತನ ಅರ್ಬಿ ತಗೋ,
हा हा तिथं सरकायचं.
ಈಕಿ ಏನ್ ಮಾಡ್ತಾಳ ಗೊತ್ತಾ? ತಾ ಕಾರ್ಬಾರ ಮಾಡ್ಕೆ ಸುಮ್ ಕೂತ್ಬಿಡ್ತಾಳ.
ಅವನ ಮ್ಯಾಗ ಹಾಕ್ಬಿಡ್ತಾಳ ಗುಮ್ಮನ ಗುಸಿಗೆ, ಅದು ಬಡ್ಸ್ಕೊಳತ್ತ.
ಅವ ಇದು ಅವ ಬೈಸ್ಕೊಳೋದು ಉಳ್ಸ್ಕೊಳೋದು.
ಒಂದು ಅರ್ಬಿ ತಗೋ, ಅದು ಸ್ಪ್ರೇ ಹೊತ್ತಿಕೀಗ ಮವ ಕುಟ್ಟೆ ಐತಿ ಕಡೆ ಹಾಯ್ಕ ಬ
त्याच्यामुळं मी मार खाल्लो. फेकले फेकले बाप्पा.
ನಾಯ್ ಕುಟ್ಟ ಫೇಕ್ತೆ ಅಸ ಸ್ಪ್ರೇ ಕರೈಚ ಕಣ್ ನೋಡಿಲ್ಲ.
मम्मी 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 हिथं आहे, हिथं हिथं आहे.
ಆಚೆ ಕಡೆ ಹಿಂದೆ ಐತಲ್ಲ, ಹಿಂದಿನ ಸೈಡ್ ತೊಗೊಂಬ, ಅದನ್ನ ಸ್ಪ್ರೇ ಮಾಡಿ ಜರ ಒರ್ಸ್ ಕನ್ನೋಡಿನ. ನಮ್ಮ ಹುಡುಗಿ ನೋಡ್ರಿ ಇವೆಲ್ಲ ಸ್ವಲ್ಪ ಅಕ್ಕಿಗೆ ಲೂಸ್ ಆತಾವ್ರಿ, ನಂಗೆ ಫಿಟ್ ಆತಾವಲ್ಲ, ಅದಕ್ಕೆ ಸೈಡಿಗೆ ಒಂದೊಂದು ಹೊಲ್ಗೆ ಹಾಕೊಂಡ್ರೆ ಆಯ್ತು ಅಂತೇಳಿ ಅದಕ್ಕೆಲ್ಲ ಆ ಕಡೆ ಈ ಕಡೆ ಮಾರ್ಕ್ಸ್ ಮಾರ್ಕ್ ಮಾಡಕತ್ತಾಳ್ರಿ.
काय सगळं लिहिलंय की इथं? काय
ಮಾರ್ಕಸ್ ಅಂತೀನಿ ನೋಡಿ ನಾನು. ನನಗೂ ಇಂಗ್ಲೀಷ್ ಒಂದು ಸ್ವಲ್ಪ ಉಚ್ಚಾರ ಇದಾಗತ್ತೆ ರೀ, ಅಡ್ಜಸ್ಟ್ ಮಾಡ್ಕೊರಿ ನೀವೇ.
ए ಏನದ್ಕೆ?
ತಳಗ ಕಟ್ ಮಾಡ್ಬಿಡಮ್ಮು.
ಕಟ್ ಮಾಡಲ್ಲ, ಹೊಲಿಗೆ ಹಾಕ್ತೀನಿ.
ಹ್ಞೂ ಮಡಿಚ
ಹ್ಮ್.
ಮಮ್ಮಿ ಓಯ್
ಡಿಸೈನ್ ಹೋಗುತ್ತಾನ ಅಂತ ನಾ ಅಂತೀನಿ.
ಡಿಸೈನ್ ಹೋಗಲ್ಲ, ಈಗ ಈಟ್ ಹಾಕ್ತೀನಿ, ಈಟ್ ಕುಂದ್ರತ್ತದ.
ಈಗ ಎಲ್ಲಿ ಖುಲ್ಲ ಐತಿ? ಓಯ್ कुठं खुल्ला?
ಈಟ್
ओय खुल्ला कुठं आहे?
ಮತ್ತು ಸೇರ್ಸಕ್ ಬೇಕಲ್ಲ ಕಾಲಾಗ ನೋಡಿ ಮತ್ತೆ ಇರ್ಲಿಕ್ಕಂದ್ರ
ಹೋಗುತ್ತ, ಆರಾಮ್ ಹೋಗುತ್ತ.
खुल्ला कुठं आहे?
ಉದ್ದು ಭಾಳ ಐತದ ಪ್ಯಾಂಟು. ಈಗ ಮುಂದೆ ಹೆಜ್ಜೆ ಇಟ್ವಂದ್ರ ಪಾದದ ಒಳಗೆ ಸಿಕ್ಕೊಂಬಿಡುತ್ತ
कुठे बी खुल्ला कुठं आहे? अंगठ्या खुल्ला खुल्ला खुल्ला
ಹ್ಮ್. ಅದಕ್ಕ ನಾ ಇಲ್ಲಿ ಕಾಲಾಗ ಹಿಡಿಯತ್ತಿದ್ದೆ. ಇಲ್ಲಿ ಹಿಡಿದ್ರ ಇಲ್ಲಿ ಹಿಡಿದ್ರ ಇದು ಕಾಲ ಸಿಕ್ಕೊಳಲ್ಲ ಅರಿವಿ.
ಲೆಗ್ಗಿನ್ಸ್ ಗತೆ ನೋಡ, ನಿಂಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡು.
ಹ್ಮ್. ನನ್ ಸಾಲಿ ಪ್ಯಾಂಟ್ ಇದ್ರಂಗ ದಾರ್ದೈತ್ ಕಂಡಪತಿ.
कुठं आहे तुझं खुल्ला?
ಹಾಂ
ಕಾಲಾಗ ಹಿಡ್ಕೊಂಡ್ಬಿಟ್ಟಿನಿ.
ಕಂದಪತಿ ಮಮ್ಮಿ, ಕಂದಪತಿ ಅಂತ ಕಂದಪತಿ ಅಂತ.
ಆ ಹಂಗಂದ್ರೆ ಏನು?
ಹ್ಮ್ ಲೈ मोठं.
ನೀ ಯಾಕೆ ಅದಕ್ಕೆ ಆ ಪರಿ ಏನಾಗಕತ್ತಿದಿ?
ಕಂದಪತಿ ಅಂತ, ಕಂದಪತಿ.
ಕಂಡಪಟ್ಟಿ ಅಂದ್ರೆ ಏನಾತು?
ಮಿಸ್ಟೇಕ್ ಆಯ್ತು.
ಸ್ನೇಹ, ಅರ್ಬಿ ತೊಗೊಂಬಂದಿ?
ही नाही बघ स्प्रे.
ಅದು ಬರ್ತಾ, ನೀ ಮೊದಲು ಅರ್ಬಿ ತೊಗೊಂಡ್ ಬಾ.
कुठला घेऊ? लागणार लागणार.
ಅಲ್ಲಿ ಹೋಗೋದಕ್ಕ ನೋಡಕ್ಕ. ಇಲ್ಲಿ ಮಾಮೂಲಿ ಚಪಾತಿ ಮಾಡೇನ್ರಿ, ಜೋಳದ ಹಿಟ್ಟು ಹಚ್ಚಿ ಮಾಡೇನಿ. ರೋಷನ್ ಅಕ್ಕಿ ನೋಡ್ರಿ, ಸ್ವಲ್ಪ ಉಕ್ಕು ಬರ್ತಲ್ಲ, ನಾನು ಅಲ್ಲಿ ಅವ್ರ ಜೊತೆ ಮಾತಾಡ್ಕೊಂತ ಕೂತೀನಿ ಅಂತೇಳಿ ತಳಗಡೆ ತಾಟ್ ಇಟ್ಟಿನಿ ರೀ. ಉಕ್ಕಿದ್ರು ತಳಗೆ ಹೋಗ್ತೈತಿ, ಇಲ್ಲಿಕಂದ್ರೆ ಇದು ಇಳಿಜಾರ ಹತ್ಲ ಬಂದು ಈ ಕಡೆ ಎಲ್ಲ ಆಗ್ಬಿಡುತ್ತೆ. ಇದು ನೋಡ್ರಿ ಮಸ್ತಾಗಿರುವಂಥ ಬಟಾಟಿ ಗೊಜ್ಜನ ಅನ್ಬೋದು ನೋಡ್ರಿ, ಬಟಾಟಿ ಗೊಜ್ಜು. ನಿನ್ನೆ ಅದೇ ಮಾಡಿದ್ದೆ, ಸಾಲಿ ಇಲ್ಲ ನಮಗೆ, ಹಂಗಾಗಿ ಇವತ್ತು ಮತ್ತೆ ಅದನ್ನೇ ಮಾಡೀನಿ ರೀ. ಇದು ಪಲ್ಯಕ್ಕೂ ಆಗುತ್ತೆ ಮತ್ತು ಅನ್ನಕ್ಕೂ ಆಗುತ್ತೆ, ರೊಟ್ಟಿ ಚಪಾತಿ ಅನ್ನ ಎಲ್ಲಕ್ಕೂ ಆಗುತ್ತೆ. ಇದು ಪೂರಿಗಷ್ಟು ಚಲೋ ಆಗಂಗಿಲ್ಲ ಅನ್ಸುತ್ತೆ, ಟ್ರೈ ಮಾಡಿಲ್ಲ ನಾವು ಒಂದ್ಸರಿ ಪೂರಿ ಜೊತೆಗೆ. ಓಕೆ ನೋಡಿರಿ, ಇದು ಪಲ್ಯನೂ ಕೂಡ ಆಯ್ತು, ಇದನ್ನ ಬಂದ್ ಮಾಡ್ತೀನಿ. ಹಂಗಾನೆ ನೋಡ್ರಿ, ಮೊನ್ನೆ ನಾವು ಬೆಣ್ಣೆ ತೊಗೊಂಡು ಬಂದಿದ್ಲಲ್ಲ, ಫ್ರಿಜ್ನಾಗ ಇಟ್ಟಿದ್ವಿ, ಗದ್ದಲ್ದ ಹಿಂಗೆ ಆಗಿಲ್ಲ. ಈಗ ಅವು ಹೋಗಿನ ತಿರ್ಯಕ್ಕೆ ನಾಲ್ಕೈದು ದಿನ ಆತು ನೋಡ್ರಿ ಊರಿಗೆ ಹೋಗಿ. ಸೊ ಇವಾಗ ಅದನ್ನು ಕಡೆಗೆ ತೆಗೆದು ಇಟ್ಟಿನಿ ರೀ, ಸ್ವಲ್ಪ ಗಟ್ಟಿಗೈತದು, ಅದೆಲ್ಲ ಇದಾಗಲಿ. ಫ್ರಿಜ್ನಾಗ ತೆಗಿಯೋಣ, ಸ್ವಲ್ಪ ಗಟ್ಟಿ ಗಟ್ಟಿ ಇರ್ತೈತಿ ಕೆನೆ, ಸ್ವಲ್ಪ ಎಲ್ಲ ತಣ್ಣಗಾಲ್ರಿ ಅದು. ಆಮೇಲೆ ಬೆಣ್ಣೆ ಕಾಸ್ಬೇಕ್ರಿ.
ಮನ್ಯಾಗ
ಸೊ ಬರ್ರಿ, ಹಾಗೆ ವಿಡಿಯೋನ ಕಂಟಿನ್ಯೂ ಆಗಿ ತೊಗೊತೀನಿ. ಎಲ್ಲೂ ಯಾರೂ ದಯವಿಟ್ಟು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಸ್ವಲ್ಪ ಫ್ರೀ ಇದ್ದಾಗನ ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೂವಾರ್ರಿ ಫ್ರೆಂಡ್ಸ್ ಇವತ್ತು, ಹಾಗಾಗಿ ಎಲ್ಲ ದೇವ್ರದೆಲ್ಲ ತಿಕ್ಕಿ ಮಾಡಿ ಪೂಜೆ ಮಾಡೀನಿ ರೀ. ದೇವ್ರ ತಿಕ್ಕಿದಾದ್ಮೇಲೆ ಪಂಚಬಾಳ ಇದನ್ನು ಸ್ವಲ್ಪ ಹೊಲಸಾಗೈತ್ರಿ, ಹಂಗಾಗಿ ತಿಕ್ಕ ಕೊಟ್ಟಿದ್ನಿ. ಅದಕ್ಕೆಲ್ಲ ಚಿ ಇಡ ಅದಕ್ಕೆಲ್ಲ ಹಾಕ್ಬೇಕು ಕುಂಕುಮ ಅರಿಶಿನ, ಹ್ಞೂ ಈ ಬತ್ತಿ ಅದನ್ನೆಲ್ಲ ಹಾಕಿಡ್ಬೇಕ್ರಿ. ಈ ಬತ್ತಿ ಖಾಲಿ ಆಗೈತಿ, ಸ್ವಲ್ಪ ಒಂದು ತುಣುಕಿನಷ್ಟು ಉಳ್ದೈತ್ರಿ. ಯಜಮಾನ್ರಿಗೆ ತೊಗೊಂಬ ಅಂತೇಳಿನಿ. ಮಕ್ಳ ಕೈ ಸಿಕ್ಕ ಒಡೆದ ಒಡೆದ ಮಾಡ್ಯಾರ ಅವ್ರು ಯಾವಾಗಲೂ, ಭಾಳ ಹಂಗೆ ಮಾಡೋದು ಅವರು. ಈ ಸಿಂಧು ಅದು ಬಂದದಾಗಿಂದ ಈ ಬತ್ತಿ ಭಾಳ ಹಚ್ಕೊಳಕತ್ತಾರ್ರಿ, ಬಟ್ ಒಡೆದು ಅಷ್ಟೇ ಆಗೈತೆ ನೋಡ್ರಿ. ಬತ್ತಿ ಹಚ್ಕೊಳಕ್ ಹೋಗಿ ಅಲ್ಲಿ ಇಟ್ಬಿಡೋದು, ಟಕ್ ಅಂತ ತಳಗೆ ಬಿಡ್ತದಂದ್ರೆ ಎಲ್ಲ ಚೂರು ಚೂರು. ಹಾಗಾಗಿ ಸಿಂಪಲ್ ಆಗಿರುವಂಥ ರಾಯರ ಪೂಜೆ ನೋಡ್ರಿ. ಎಲ್ಲ ದೇವ್ರ ತಿಕ್ಕಿ ಮಾಡಿ ಮಾಡಿದಾಗ ಒಂಥರ ಮನ್ಸು ಸಮಾಧಾನ, ಪಾಸಿಟಿವ್ ಎನರ್ಜಿ ಇನ್ನೂ ಜಾಸ್ತಿ ಆಗ್ತೈತಿ. ಅವ್ವ ಮೊನ್ನೆ ಇದಕ್ಕೆ ಹೋಗಿದ್ರು ನೋಡ್ರಿ ಅವರು, ತಿರುಪತಿಗೆ ಹೋಗಿ ಬರತ್ನ್ಯಾಗ ರಾಯರಕ್ಕೂ ಮಠಕ್ಕೂ ಹೋಗಿದ್ರಂತ್ರಿ ಫ್ರೆಂಡ್ಸ. ರಾಯರ ಮಠ ಮಂತ್ರಾಲಯಕ್ಕೂ ಹೋಗಿ ಬರತ್ನ್ಯಾಗ ಪ್ರಸಾದ ತೊಗೊಂಬಂದಿದ್ರು. ಹಂಗಾಗಿ ಅದು ಫೋಟೋ ಐತೆ ನೋಡ್ರಿ. ಸೊ ಎರಡು ಫೋಟೋ ಬಂದಿದ್ದು, ಅವನ್ನ ಪ್ರಸಾದದ ಪಾಕೆಟ್ನ್ಯಾಗ ಮ್ಯಾಗ ಇಟ್ಟು ನೋಡ್ರಿ ಅವನ್ನ. ನಮ್ಮ ಮನ್ಯಾಗ ರಾಯರ ರಾಯರಾಗ್ಯಾರ ನೋಡ್ರಿ, ದೇವನೊಬ್ಬ ನಾಮ ಹಲವು ಅಂತಾರ.
ಹೆಸ್ರಷ್ಟೇ ಬೇರೆ ಬೇರೆ ರೀ, ಬಟ್ ದೇವ್ರು ಅಂತಂದ್ರೆ ನಮ್ಮ ಟೈಮಿಗೆ ನಮ್ಮ ಒಂದು ಭಕ್ತಿ ಶ್ರದ್ಧೆಗೆ ಒಳ್ಳೇದು ಮಾಡ್ತಾನಂತ ಅನ್ನೋ ಒಂದು ದೊಡ್ಡ ನಂಬಿಕೆ ಐತಿ. ನಿಮಗೂ ಒಳ್ಳೇದಾಗಲಿ, ನನಗೂ ನಾ ಅಂದ್ಕೊಂಡಿರುವಂಥ ಆಸೆ ಆಕಾಂಕ್ಷೆಗಳು ಈಡೇರಲಿ. ಮೇನಾಗಿ ನನ್ನ ಮನಸ್ಸಿನಾಗ ಏನು ನೋವು ಐತಿ, ಏನು ದುಃಖ ಐತಿ, ಅದು ರಾಯರ ಹತ್ರ ಹೇಳ್ಕೊತೀನಿ. ಅದಕ್ಕೆ ಅವ್ರು ಪರಿಹಾರನೂ ಕೊಡ್ತಾರೆ. ಅದಕ್ಕೆ ಆ ಒಂದು ನೋವಿಗೆ ಕಡಿವಾಣನೂ ಹಾಕ್ತಾರೆ ಅವರು. ಯಾವ ಕಾರಣಕ್ಕೆ ನೋವು ಆಗ್ತೈತೆ ಅಂತೇಳಿ ಆ ನೋವಿಗಾಗುವಂಥ ಸಮಸ್ಯೆ ಪರಿಹಾರ ಮಾಡ್ತಾರೆ ಆದಷ್ಟು ಲಘುಟ್ ಅಂತ ನಾ ಅಂದ್ಕೊಂಡೀನಿ. ಹಾಗೇ ಆಗತ್ತೆ ರೀ ಅದು. ರಾಯರು ಆ ಒಂದು ಪವಾಡ ಪುರುಷರು ಅಂತ ಹೇಳ್ತಾರೆ ನೋಡ್ರಿ, ಆ ಥರ ಅವರು ಕಡೆಯಿಂದ ಸಾಧ್ಯ ಆಗದೇ ಇರುವಂಥದ್ದು ಯಾವುದೂ ಇಲ್ಲ. ಹಾಗಾಗಿ ನಂಬಿಕೆನೇ ಸತ್ಯ ಅಲ್ರಿ, ನಂಬಿಕೆನೇ ದೇವ್ರು ಅಂತಾರೆ. ಹಾಗಾಗಿ ನಂಬಿನಿ, ಕೈ ಬಿಡಲ್ಲ ಅನ್ನೋದೊಂದು ದೊಡ್ಡ ಆತ್ಮವಿಶ್ವಾಸ ನನಗೂ. ಅದೇ ಥರನೂ ಅವ್ರು ನನಗೆ ಒಳ್ಳೇದು ಮಾಡ್ತಾರೆ ಅನ್ನೋದು ನನಗೊಂದು ಭರವಸೆ ಐತಿ. ನೀವು ದೇವ್ರನ್ನ ನಂಬ್ರಿ, ಕೈ ಬಿಡಲ್ಲ. ಮನುಷ್ಯರನ್ನ ನಂಬಿದ್ರೆ ಮೋಸನೂ ಹೋಗ್ತೀವಿ, ನೋವು ಪಡ್ತೀವಿ, ಕೊನೆಗೆ ಒಂಟಿನೂ ಆಗ್ಬಿಡ್ತೀವಿ. ಆದ್ರೆ ಆ ದೇವರು ನಮ್ಮ ಜೊತೆಗೆ ಯಾವಾಗಲೂ ಇರ್ತಾನೆ, ಆದ್ರೆ ನಮ್ಮ ಕಣ್ಣಿಗೆ ಕಾಣಿಸಂಗಿಲ್ಲ. ನಮ್ಮ ಕಣ್ಣಿಗೆ ಕಾಣಿಸುವಂಥ ಜನರು ನಮ್ಮ ಜೊತೆಗಿರಲ್ಲ. ಕಣ್ಣಿಗೆ ಕಾಣದೇ ಇರುವಂಥ ದೇವರು ನಮ್ಮನ್ನು ಕಷ್ಟ ಕಾಲದೊಳಗೆ ಕಾಪಾಡ್ತಾನೆ. ಇದೇ ನೋಡ್ರಿ ಸತ್ಯ, ಹೌದಿಲ್ರಿ? ಇದಕ್ಕೇನು ಅನ್ಸುತ್ತೆ ಅಭಿಪ್ರಾಯನ ತಿಳಿಸ್ರಿ. ಅವು ಮಣ್ಣಿನ ಜಾರುಗಳು ಇರ್ತಾವ ನೋಡ್ರಿ ಫ್ರೆಂಡ್ಸ, ಆ ಥರ ಭರಣಿ ತಂದು ಹಾಕ್ಬಿಟ್ರಾತು, ಸ್ಮೆಲ್ ಹಂಗೆ ಇರ್ತೈತಿ, ಅದು ಚಲೋ ಇರ್ತದ ಅಂತ ನಾ ಅನ್ಕೊಂಡೆ. ಪ್ಲಾಸ್ಟಿಕ್ ಎಷ್ಟೇ ಇದ್ರೂ ಅಷ್ಟು ಇದು ಅನ್ಸಲ್ರಿ. ಸ್ವಲ್ಪ ಬಿಸಿಲದು ಭಾಳ ಇತ್ತಾನ ಒಂಥರ ಸುಟ್ಟು ಸುಟ್ಟು ಸ್ಮೆಲ್ ಬರುತ್ತಾ, ಅದೇನು ಭರಣಿ ತರೋದು ಆಗವಲ್ತು. ಹಾಗಾಗಿ ಈಗ ಇಲಾಜೆ ಇಲ್ಲ ಅಂತ ಹೇಳಿ ಸೀಸಿನ ಕಾಯ್ದು ಕಾಯ್ದು ಒಳ್ಳೀಗ ಪ್ಲಾಸ್ಟಿಕ್ ಡಬ್ಬಿನ ತೊಳೆದು ಈಗ ಇದ್ರಾಗ ಹಾಕ್ತೀನಿ ರೀ, ನೋಡೋಣಂತ.
ಮಮ್ಮಿ ನಾನು ಹಾಕ್ಲೆ.
ಈಗ ಆ ಮನೆಗೆ ಅದು ಹೋದ್ಮ್ಯಾಗ ಅಲ್ಲಿ ಇವನ್ನೆಲ್ಲ ತೆಗಿತೀನಿ, ಆ ಭರಣಿ ತಂದು ಹಾಕಕ್ಕೆ ಬರುತ್ತಂತ ಹೇಳ್ರಿ. ಮಸ್ತ್ ಘಮ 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 ಅನ್ನಂಗೆ ಮಾಡ್ಯಾಡ್ರಿ ಅವ್ವ ಮಸಾಲೆ ಖಾರನ. ನಾವು ಭಾಳ ಹೆಚ್ಚು ಮಸಾಲೆ ಖಾರನ ಯೂಸ್ ಮಾಡೋದ್ರಿಂದ ಇದು ಜಾಸ್ತಿ ಬೇಕಾಗತ್ತೆ ನಮ್ಗೆ. ತೊಂಬತ್ತು ಪರ್ಸೆಂಟ್ ಮಸಾಲೆ ಖಾರ ಇದ್ರೆ ಹತ್ತು ಪರ್ಸೆಂಟ್ ಕೆಂಪು ಖಾರ ಇದ್ರೆ ಸಾಕ್ರಿ ನನಗೆ. ನಾ ಮಸಾಲೆ ಖಾರನ ಜಾಸ್ತಿ ಅಡ್ಗೆಗೆ ಯೂಸ್ ಮಾಡ್ತೀನಿ. ಕೆಂಪು ಖಾರ ಏನೈತಿ ಚೋಡಾ ಮತ್ತು ಚಟ್ನಿ ಇವೆರಡಕ್ಕೆ ಯೂಸ್ ಮಾಡೋದ್ರಿಂದ. ಏ ಅದು ಹಸಿದೈತಿ, ಯಾಕೆ ನೀ ಯಾಕೆ ಮಾಡ್ತಿಲ್ಲೋ ಕಾರ್ಬಾರ, ನೀ ಗಪ್ರು. ಗಂಡ್ಮಕ್ಳು ಅಂತಾರ ಮನ್ಯಾಗ ಏನಿರುತ್ತೆ ನಿಮ್ ಕೆಲಸ ಅಂತೇಳಿ. ಇಂಥವ್ ಕುರ್ ಕರ್ಕೊಂಡ್ ಕೆಲಸ ಮಾಡೋದೇನು ಕಮ್ಮಿ ಹೈರಾಣ ಆಗತ್ತೆ ಹೇಳ್ರಿ. ಬ್ಯಾಡ ಅಂದಿದ್ದ ಮುದ್ದ ಮಾಡ್ತಾರ, ಬ್ಯಾಡ ಅಂದಿದ್ದ ಮುದ್ದ ಮಾಡ್ತಾರ.
ಕೋಗಿಲೆ ಅಂತೂ ನಮ್ಗೆ ನಮ್ಮ ಮನೆ ಮೆಂಬರ್ದಂಗೆ ಆಗ್ಬಿಟ್ಟೈತ್ರಿ ಸದ್ಯಕ್ಕೆ. ಓ ಓ ಯಾಕಪ್ಪ ಏನು ಈಗ ನಾವು ಮಾತಾಡ್ಸಿದ್ರಿ ಹೆಂಗ ರಿಪ್ಲೈ ಕೊಡತ್ ನೋಡ್ರಿ. ಯಾಕ ಇದಿಷ್ಟೆಲ್ಲ ತುಂಬ್ತೀನ್ರಿ, ಬಿಡಲ್ಲ ಅಲ್ಲೋ ಕುಂದ್ರಿ ಸುಮ್ಮ.
ನಾನು ಮಾಡಿ
ಚುಚ್ಚಗ ತೊಗೊಂಡ ಕೊಡ್ತೀನಿ ನೋಡಿ ನಿನಗ, ಖಾರ ಐತಿ ಕಣ್ಣಾಗಿನ ಹಾಕೊಂಡಂದ್ರ
ಹಾಕೋಣ.
ಏ ಹಾಕೊಂಡಲ್ ಬಾ, ನಾ ಹಾಕ್ತೀನಿ ಬಾ ಇಲ್ಲಿ.
ಹ್ಮ್.
ಮತ್ತೆ ಸಿಗ್ತೀವ್ರಿ. ಊಟ ಆತ್ ನೋಡ್ರಿ ಎಲ್ಲಾರ್ದು. ಯಜಮಾನ್ರು ಮಕ್ಕೊಂಡಿದಾರ, ಒಂದು ಸ್ವಲ್ಪ ರೆಸ್ಟ್ ತೊಗೊಂಡ್ರ ಆಯ್ತು ಅಂತೇಳಿ. ತಿಕ್ಳು ಒಂದು ನಿಂದ್ರವಲ್ಲು ನೋಡ್ರಿ ಜಿಗಿ, ಅವು ಕಡಿಮೆ ಅದಾವು. ಮೇನಾಗಿ ಈ ಬೆವರೋ ಸಂಬಂಧ ತಿಕ್ಳಿನ ನಿಂದ್ರವಲ್ಲು. ಸೊ ಹಚ್ಕೊಂತೀನಿ ರೀ. ಇವತ್ತು ತಲೆ ಸ್ನಾನ ಅದೆಲ್ಲ ಮಾಡ್ಕೊಂಡಿನಿ. ಗುರುವಾರ ಆಗಿರೋದ್ರಿಂದ ಸ್ವಲ್ಪ ತಲೆ ಸ್ನಾನ ಅದು ಮಾಡ್ಕೋತೀನಿ ದ ಪ್ರತಿ ಗುರುವಾರನು. ಬಟ್ ವಾರ ವಾದ ವಾರ ಗುರುವಾರದ ಆಚರಣೆ ಮಾಡೋದಕ್ಕೆ ಆಗಲಿಲ್ಲ, ಯಾಕಂದ್ರೆ ಎಲ್ಲರೂ ಕೂಡ ಇದ್ರು ಗದ್ದಲ್ದಾಗ. ಹಾಗಾಗಿ ಸ್ವಲ್ಪ ಅವರು ರೆಸ್ಟ್ ಮಾಡಿರಿ. ಚಾರ್ಜ್ ಇಲ್ಲ ಕೈಲಿ, ಚಾರ್ಜ್ ಇಲ್ಲ, ಇಸ್ಕೋರಿ, ನಾ ಚಾರ್ಜಿಂಗ್ ಹಚ್ತೀನಿ, ತಂದು ಕೊಡ್ರಿ. ಮೊಬೈಲ್ದಾಗ ಚಾರ್ಜ್ ಇಲ್ಲ ಅಂತ ಅವ್ರು ಅಂದ್ರೆ ತೊಗೊಂಡು ಕೂತ ನೋಡ್ರಿ. ಅವ್ರ ಅಪ್ಪ ಇದ್ರಂತಂದ್ರೆ ಪಿಲ್ಲುಗ ಒಂದು ದೊಡ್ಡ ಆನಿ ಬಲ ಬಂದಂಗೆ ರೀ. ಇಲ್ಲಿಕಂದ್ ಮಾತು ಕೇಳ್ತಾನೆ ಜಕ್ಕುಸ್ತಾ ಹೆಂಗೋ. ನಮ್ಮ ಮೇಡಮ್ ಅವ್ರೀಗ ಅರ್ಬಿನ ಮಡ್ಸ್ಕೊಂಬಂದ್ರಿ, ಲಗುಟನ ಒಗ್ಯಾಣ ಒಗ್ದಾರ ಇವತ್ತು. ನಿನ್ನೆ ಸ್ವಲ್ಪ ಮಳೆ ಬಂತು ನೋಡ್ರಿ, ಸಂಜೆ ಮಾಡಿ ಮತ್ತು ಒಳಗೆ ತಂದು ಹಾಕ್ಕೊಂಡ್ವಿ ಅದಕ್ಕಂತೇಳಿ. ಮತ್ತು ಇದು ಹಾಳು ಆರಾಗೈತ್ರಿ ಅಲ್ಲಿ, ಅದು ಯಾಕೆ ಒಂದು ದೊಡ್ಡದು ಇದನ್ನೇ ಐತ್ರಿ ಅದು ಪ್ಲಾಸ್ಟಿಕ್ದು ಪಿ ಚೀಲ, ಏನರ ಜೋಳ ಗಿಳ ಬಿಸ್ಕೊಂಬರಕ್ಕೆ ಬರ್ತಂತ ಇಟ್ಟಿದ್ನ್ಯಾ. ನಿನ್ನ ರಾತ್ರಿ ಜೋರು ಮಳೆ ಬಂತ್ರಿ, ಮತ್ತು ಅವಾಗ ಏನೈತಿ ಅದನ್ನ ಕಟ್ ಮಾಡಿ ಮತ್ತು ಈ ಬಾಗ್ಲ ಮುಂದೆ ಹಚ್ಚಿದೀವಿ ರೀ, ಸ್ವಲ್ಪ ನೀರು ಜರ ತಳಗೋತಾವ ಅಂತೇಳಿ. ನಾ ಮಳೆ ನೀರು ಹಂಗೆ ಅದಾವೆ ರೀ, ಟಾವ ಒಣಗ್ತಾವ, ಹಾಗಾಗಿ ಸ್ವಲ್ಪ ಉಡ್ಗೇತಿ ಏನು ಉಳ್ದು ಎಲ್ಲ ನಿಂತಿರ್ತಾವೆ ನೋಡ್ರಿ. ಮತ್ತು ಬೋರ್ ಗೀರ್ ಚಾಲು ಮಾಡ್ದಾಗೇನು ತಾವ ಒಣಗ್ತಾವ ಬಿಡು ಅಂತ ಬಿಟ್ಬಿಟ್ಟಿವ್ರಿ ನಾವು. ಈಗ ಇವತ್ತಿಂದ ವಾತಾವರಣ ಸ್ವಲ್ಪ ಮಾಡ ಮಾಡೋಣ ಐತೆ ನೋಡ್ರಿ. ಅಷ್ಟೇ ಅಕ್ಕ ನೋಡ್ರಿ ಹೊಲ್ಗೆ ಹಾಕಕತ್ತಾಳ, ಈ ಸಾಕ್ಯಾಳ ಆಲ್ರೆಡಿ, ಇನ್ನು ಕೈಯಾಗ ಐತಿ ನೋಡ್ರಿ. ಸೊ ಅದಿಷ್ಟು ಹಾಕ್ತಾಳಕಿ. ನಾವು ಕೂಲರ್ ಹಚ್ಚಿವ್ರಿ, ಒಂಚೂರು ಊಟ ಮಾಡಿದ ಮ್ಯಾಗ ಒಂದು ಸ್ವಲ್ಪ ಅಡ್ಡ ಆದ್ರೆ ಆರಾಮ ಅಂತ ಅನಿಸ್ತದ ಅಂತೇಳಿ. ಶಾರ್ಟ್ಸ್ ವಿಡಿಯೋಗಳು ಇನ್ನೂ ಸ್ವಲ್ಪ ಪ ಹಾಕಿನ್ರಿ, ಹಾಂ ಎಡಿಟ್ ಮಾಡೀನಿ, ಪಬ್ಲಿಷ್ ಕೊಡ್ಬೇಕಾ ಒಂಚೂರು ಪಬ್ಲಿಷ್ ಕೊಟ್ಟ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಿಗ್ತೀವಿ. ಸಾಯಂಕಾಲ ಆಗೈತೆ ನೋಡ್ರಿ. ಸೃಷ್ಟಿ ಮತ್ತು ಪಿಲ್ಲು ಇನ್ನೂ ಮುಕ್ಕೊಂಡಾರ, ನಾನು ಮತ್ತು ಸ್ನೇಹ ಎದ್ದು ಬಂದೇವು ನೋಡ್ರಿ.
ಹೊರಗಡೆ ಬಂದು ವಾತಾವರಣ ಮೋಡ ಮುಸುಕಿದ ವಾತಾವರಣನೇ ಐತಿ, ಆದ್ರೇನು ಗಾಳಿನೇ ಇಲ್ರಿ ಒಟ್ಟು. ಫ್ಯಾನಿನ ತಳಗೆ ಕುಂದ್ರಬೇಕು ನೋಡ್ರಿ. ಬಟ್ ನಾವು ಒಂದು ಸ್ವಲ್ಪ ಹೊರಗಡೆ ಕೂತೀವಿ, ಅಲ್ಲೆಲ್ಲ ಮಾಡಿಲ್ಲೇ ಕತ್ಲು ಕತ್ಲದಂಗೆ ಅನ್ಸಕತ್ತದ ಅಂತೇಳಿ. ಮತ್ತು ಆಮೇಲೆ ಟಿಕ್ಡಿ ಹೋಗಿತ್ರಿ. ಸೊ ಸುಸ್ನೇಹ ಟಿಕ್ಡಿ ತೊಗೊಂಬಂದಾಳ, ಅದು ಹಿಂದಿಂದ ಬಿಚ್ಚಾಕೆ ಕರ್ಲಾಡಕತ್ತಾವ ನೋಡ್ರಿ ಸದ್ಯಕ್ಕೆ.
ಆಮೇಲೆ ಏನ
ಹ್ಞೂ ಎಲ್ಲ ಹಸಿ ಮಾಡಿದಿ, ಅದನ್ನು ಹಸಿಕೆಲ್ಲ ತೆಗಿತಾರನ ಏನಿನ ಹುಚ್ಚ. ಇಟ್ಟು ಹಸಿ ಹೆಂಗೆ ಮಾಡ್ಕೊಂಡಿನಿ?
ಕೈ ತಕೊಂಡಿನಿ.
ಮೊದ್ಲ ಜಿಗಿ ಇಲ್ಲ,
ಮತ್ತೆ ಬೆನ್ನಿ ಕಸ್ಲತ್ತರ.
ಏನು ಕಸ್ಲತ್ತದ ಬೆಣ್ಣೆ ಅದೆಲ್ಲ ತಣ್ಣಗಾಗಿತ್ತು, ತೊಳೆದೀನಿ ಬೆಣ್ಣಿನ. ಬೆಣ್ಣೆ ತೊಳೆದು ಕಾಯಕ್ಕಿಟ್ಟಿನಿ ಈಗ ಸಣ್ಣಾಗ. ಗ್ಯಾಪ್ನ್ಯಾಗ ಸ್ವಲ್ಪ ತಲೆ ಬಾಚ್ಕೊಂಡ್ರೆ ಆಯ್ತು ಅಂತೇಳಿ ಬರೀ ತುರ್ಬ ಹಾಕೊಂಡ್ಬಿಡ್ತೀನಿ ರೀ ನಾ ರೀ. ಮೊದಲೆಲ್ಲ ಎರಡೆರಡು ಸರಿ ಮೂರು ಮೂರು ಸರಿ ಹಿಕ್ಕೋತಿದ್ದೆ, ಈಗ ಬ್ಯಾಸ್ರದಂಗೆ ಆಗ್ಬಿಡುತ್ತೆ ತಲೆ ಹಿಕ್ಕೊಳಕ್ಕೆ. ಒಂದೊಂದು ಇರಂತ್ರು ಹಿಕ್ಕೊಂಡೇ ಇರಲ್ರಿ, ಹಿಕ್ ಸಮಯ ಬಿಡ್ಸ್ಕೊಂಡಿರಲ್ರಿ, ಬರೀ ಹಂಗ ಅಷ್ಟು ಕೂದಲು ತೊಗೊಂಡು ತುರ್ಬ ಹಾಕೊಂಡ್ಬಿಟ್ಟಿರ್ತೀನಿ, ಹಾಕೋತೀನಿ. ಬ್ಯಾಸರ ಜೀವಕ್ಕೊಮ್ಮೆ ಸತ್ತದ್ದು ಕೆಲಸ ಮಾಡ್ಕೊಳಕ್ ಬ್ಯಾಸರ ನೋಡ್ರಿ. ಮನೆ ಕೆಲಸ ಮಾಡಿ ಯೂಟ್ಯೂಬ್ ಕೆಲಸ ಮಾಡಿ ಹುಡುಗರ್ದೆಲ್ಲ ನೋಡ್ಕೊಂಡಂದ್ರಾಗ ಮೊತ್ತ ಮುಣಗ್ಬಿಡ್ತೈತಿ. ಸುಷ್ಟಕ್ಕ ಎದ್ಲಂದ್ರ ಇಬ್ರು ಚಾ ಮಾಡಿ ಕುಡಿಬೇಕಂತ ಅನ್ಕೊಂಡೀನಿ. ಆಕೆ ನಮ್ಮ ಮುಕ್ಕೊಂಡಾಳ ಸ್ವಲ್ಪ ಹೊತ್ತು ಬಿಟ್ಟು ಎಬ್ಬಿಸ್ತೀನಿ, ನಾವು ಮತ್ತೆ ಸಿಗ್ತೀವಿ. ಚುಟ್ಟಕಾಯಿ ತಲೆ ಬಚ್ಚಾತಾವ ನೋಡ್ರಿ ಎದ್ಲಕ್ಕಿನೋ. ನಾನು ಇಕ್ಕದೆಲ್ಲ ಬಿಡಿಸ್ಕೊಂಡೆ. ಸ್ನೇಹಕ್ಕ ಈಗ ಚಾ ಇಡಾಕತ್ತಾಳ. ಚಂದದಲ್ರಿ ಸೃಷ್ಟಿ ಅಕ್ಕ ಸ್ನೇಹಕ್ಕ ಅಂತೇಳಿ ಹೆಸರು. ಖುಷಿ ಖುಷಕ್ಕ. ಇವೆಲ್ಲ ಕೂದಲ ತೊಗೊಂಡು ಹಿಂದೆ ಜಡಿ ಹಾಕೊಳೋದು ನಂಗೆ ಭಾಳ ಇಷ್ಟ ಆಗ್ತೈತ್ರಿ ಸಣ್ಣಕ್ಕಿದ್ದಂಗಿಂದನು. ಆದ್ರೆ ನಾನು ಹಾಕೊಂಡು ಹೋದ್ನಿ ಅಂದ್ರೆ ಇಲ್ಲೆಲ್ಲ ಒಡ್ದಂಗೆ ಆಗ್ಬಿಡುತ್ತೆ. ಸೃಷ್ಟಿ ಚಂದ ಆಗ್ತಾಳ್ರಿ, ಒಂಥರ ವೈನ್ಯದಂಗೆ ಆಗುತ್ತೆ.
ಯಾರ ತಲೆ ಕೈ ಇಟ್ರಾಗನ ಆರಾಮ್ಸೆ ಅನ್ಸುತ್ತೆ ನೋಡ್ರಿ, ಖುಷಿ ಅನ್ಸುತ್ತೆ. ಪಿಲ್ಲು ನಾನು ನಿದ್ದೆ ಹೊಡ್ಯತಾನ್ರಿ. ಈಕೀಗ ಬೆಣ್ಣೆ ಕಾಯಕ್ಕೆ ಇಟ್ಟೀನಿ ರೀ, ವಾಸ ಬರಕತ್ತದಂತ ಈಕೀಗ ನೋಡ್ರಿ. ಈ ಥರ ಮಗಳಿದ್ರೆ ಏನು ಮಾಡ್ತೀರಿ? ಅವ ಏನ ಮೊಕ್ಕೊಂಡನ್ ಪಿಲ್ಲು. ಅವನ್ ಜಂಪರ್ ನೋಡ್ರಿ ಹೊಸದು, ಕಾಜು ಗುಂಡಿ ಎಲ್ಲ ಮಾಡಿದೆ. ಸೊ ಇದನ್ನೀಗ ಮಡಚಿಡ್ತೀನಿ. ಇದು ಅಳತಿ ಜಂಪರ್ ನೋಡ್ರಿ. ಈ ಕಲರ್ ನಿಮ್ಗೆ ಸೇಮ್ ಕಾಣಿಸ್ತಿರ್ಬೋದು ವಿಡಿಯೋದೊಳಗೆ, ಎರಡು ಬೇರೆ ಬೇರೆ ಅದಾವ್ರಿ. ಇದು ರಗತ್ ಕೆಂಪು ಅಂತಾರಲ್ಲ, ಆ ಕೆಂಪಿದು. ಇದೇನೈತಿ ಡಾರ್ಕ್ ಕೆಂಪದೊಳಗೆ ಬರ್ತೈತಿ ನೋಡ್ರಿ. ಸೊ ಈಗ ಮಡಚಿಟ್ಟು ಇನ್ನೊಂದು ಐತ್ರಿ ಹೊಲಿಬೇಕು. ಮಮ್ಮಿ ಹಾಕೊಂಡು ನೋಡತನ ಈಗ ಸಮಾಧಾನ ಇರಲ್ಲ. ಗೋಟ್ ಸ್ವಲ್ಪ ಮಿಸ್ಟೇಕ್ ಆಗೈತೆ ನೋಡ್ರಿ, ಆತಿರ್ತಾವೆ ಒಮ್ಮೊಮ್ಮೆ. ಯವ್ವ ಅಂದ್ರೆ ನಮ್ಮ ಓನ್ ಜಂಪರ್ ಅಂದ್ರೆ ಅಂಜಿ ಅಂಜಿ ಹೊಲಿತೀನಿ, ಅದು ನಾರ್ಮಲಾಗಿ ಹೊಲ್ದಿರ್ತೀನಿ, ಅವು ಕರೆಕ್ಟಾಗಿ ಬಂದಿರ್ತಾವೆ. ಏನಾಗುತ್ತೆ ಹೆಂಗಾಗುತ್ತೆ ಅನ್ನಂಗೆ ಅದ್ರಾಗ ಭಾಳ ತಿದ್ದಿ ತೀಡಿ ಹೊಲಿಬೇಕ್ರಿ ಅವಾಗ. ಹಂಗಾಗಿ ಹೆಂಗೆ ಹಾಕಿ ಹಾಕೊಂಡು ನೋಡುತ್ತಾರೆ ನನಗೆ ಒಟ್ಟು ಅಂಜಿಕೆ ಅಂಜಿಕೆ ಬಂದಾಗ ಆಕತ್ತಿದ್ರಿಪ್ಪ. ನೋಡಮಂತ ಬಂದ ಮ್ಯಾಗ ವೇರ್ ಮಾಡಿ ಏನು ಹೇಳ್ತಾರಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಬಂದೈತ್ರಿ, ಸ್ವಲ್ಪ ಹೋಗೈತಿ, ಮಿಸ್ಟೇಕ್ ಆಗೈತಿ ಸ್ವಲ್ಪ ಗೋಟು. ಇದು ನೋಡ್ರಿ ನನ್ನ ಪಿಲ್ಯ ಇಷ್ಟು ದಾರ ವೇಸ್ಟ್ ಮಾಡ್ಯಾನ್ರಿ. ನಾನು ಕಾಜು ಗುಂಡಿ ಹಚ್ಕೊಂತ ನೋಡ್ರಿ, ಇಲ್ಲಿ ಸಣ್ಣದೊಂದು ಸ್ಟ್ಯಾಂಡ್ ಐತಿ ಮೊಬೈಲ್ದು. ಆ ಮೊಬೈಲ್ದೊಳಗೆ ಮತ್ತು ಸೃಷ್ಟಿಗೆ ಸ್ನೇಹಗೂ ಬೇಸರ ಆಗತ್ತದ ಅಂತೇಳಿ ಮೊಬೈಲ್ದಾಗ ಕಾರ್ಟೂನ್ ವೀಡಿಯೋ ಹಚ್ಚಿ ನೋಡ್ಕೋತ ಕಾಜು ಗುಂಡಿ ಮಾಡಕತ್ತೀನಿ ನಾನು. ಇಲ್ಲೆಲ್ಲ ಕಾಜು ಗುಂಡಿಯು ಡಬ್ಬಿ ಅದೆಲ್ಲ ಇಲ್ಲೇ ಐತ್ರಿ. ಸೂಜಿನೂ ಕೂಡ ಇದ್ರೊಳಗೆ ಹಾಕಿ ನೋಡ್ರಿ, ಇನ್ನೇ ಕೆಂಪು ದಾರದ್ದು ಎಲ್ಲ ದಾರಗಳು ತೊಗೊಂಡು ಇದು ಸಣ್ಣ ಕತ್ರಿಲೇ ಆ ಒಂದು ದಾರದ ರೀಲ ಕಟ್ ಮಾಡ್ಯಾನ ನೋಡ್ರಿ ಪಿಲ್ಯ. ನಾವು ಲಕ್ಷ್ಯ ಕೊಟ್ಟಿಲ್ಲ, ಹ್ಞೂ ನಾವು ಕಟ್ ಲಕ್ಷ್ಯ ಕೊಟ್ಟಿಲ್ಲ.
ए कत्री वाजू नको.
ಈಗ ಇದ್ದಸ್ ಬಿದ್ದಸ್ ಎಲ್ಲ ತೊಗೊಂಡು ಆಟ ಆಡ್ಕೋತ ಕೂತ ನೋಡ್ರಿ. ಈಗ ಒಟ್ಟು ಇಂಥವ ಇವಂದು ಆಟ ಆಡೋದು ಕೆಲಸ, ಹೌದಿಲ್ಲಪ್ಪ? ಸಣ್ಣವಿದ್ದಂಗಿಂದನೂ ಹಿಂಗೆ ರೀ ಇವ ಮಕ್ಕಳು ಸಾಮಾನು ತೊಗೊಂಡು ಆಡ್ತಾರೆ, ಆಟಿಕೆ ಸಾಮಾನು. ಅವೆಲ್ಲ ಗಿಲಿಗಿಂಚಿ ಬಿಲಿಗಿಂಚಿ ಎಲ್ಲ ಬಿಟ್ಟು ರಿಮೋಟ್ ತೊಗೊಂಡೆ, ಅದು ಚಮಚ ತೊಗೊಂಡೆ, ಇಂಥವ ರೀ. ಇಲ್ಲಿಗೆ ಒಂದೊಂದು ಬೊಗಣಿ ಒಂದು ಚಮಚ ತೊಗೊಂಡು ಡನ್ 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 ಬಾರ್ಸೋದು, ಇಲ್ಲಿಗೆ ತಾಟು ಚಮಚ ತೊಗೊಂಡು ಬಾರ್ಸೋದು, ಇಂಥದ್ದು ಒಂದು ಕೆಲಸ. ಇಲ್ಲಿಗೆ ಬ್ಯಾರಲ್ ಮ್ಯಾಗ ಏರೋದು ಅವೆಲ್ಲ ಬಿಡ. ಇದು ಅನ್ಸಿಷ್ಟು ಅಮ್ಮನ ಮೊಬೈಲ್ದಾಗ ಇಲ್ಲೇ ಬ್ಯಾರಲ್ ಮ್ಯಾಗ ಏರ್ತಿದ್ನಲ್ಲ.
ಅದೇ ಇಲ್ಲ.
ते तुझ्या मोबाईल मध्ये आहे.
नाही ग, होता ते खराब झालेला मोबाईलमध्ये होता, ते पूर्ण गेला ನೋಡ್ರಿ.
मी बघितले.
ಸದ್ಯ ಕುಂತ್ಕೊಂಡು ಆಟ ಆಡಕತ್ತಾನ. ಈಕಿ ನೋಡ್ರಿ ಅಕ್ಕ ಮಹಾದೇವಿ ಆಗ್ಯಾಳ, ಈಕಿನೂ ಅಕ್ಕ ಮಹಾದೇವಿ ಆಗ್ಯಾಳ. ಈಕಿ ಸೀನಿಯರ್ ಅಕ್ಕ ಮಹಾದೇವಿ, ಈಕಿ ಜೂನಿಯರ್ ಅಕ್ಕ ಮಹಾದೇವಿ. ಊಟಕ್ಕೆ ಏನು ಮಾಡೋಣ ನಾವು ಅಡ್ಗಿನ?
ಹ್ಞೂ ನಾವೇ ಹೇಳ್ಬೇಕಾ?
ನೀವೇ ಹೇಳ್ಬೇಕು.
ನಾವೇ ಹೇಳ್ಬೇಕತ್ರಿ, ಏನು ಹೇಳ್ಬೇಕಾ ಗೊತ್ತಿಲ್ಲ.
ಬಟಾಟಿ ಫ್ರೈ.
ಬಟಾಟೆ ಫ್ರೈ ನಿನ್ನೆ ಮಾಡೀವಲ್ಲ,
ಅವು ಗೋಲ್ ಗೋಲ್ ಅನ್ನು. गोल गोल नाही, ते अजून उभे केले होते. अगं, ते छोटे छोटे पीस करून ते रवा घाल, छोटे छोटे पीसचे बटाटे फ्राय.
सॉस कर.
ರವೆ ಆಗ್ಯಾವನ ಅದು ಅದು ಏ ಮನ್ ರವೆ ಎದಕ್ಕಾಗ್ಯ ಗೊತ್ತನ? ನಂಗೆ ನೆನಪೇ ಇಲ್ಲ.
ದೋಸೆಗೆ ಹಾಕಿವಲ್ಲ, ನಾನು ನಾ ಅದೇ ಹೇಳಿದೆ ನಿನಗ, ಇನ್ನ ಅದಾವಂತಂದಿ ನೀನು.
ದೋಸೆಗೆ ಹಾಕ್ಯವು ಹ್ಞೂ ರವೆ ರೀ. ಮೊನ್ನೆ ಒಂದು ದೀಡ್ ಕಿಲೋದಷ್ಟು ರವೆ ಇದ್ದು, ಅದನ್ನು ಮೊನ್ನೆ ನಮ್ಮ ಅದಿದ್ದೇರು ಬಂದಾಗ ಮತ್ತು ಒಂದು ಕಿಲೋದಷ್ಟು ಹಾಕಿದ್ನೆ, ಇನ್ನೊಂದು ಅರ್ಧ ಕಿಲೋದಷ್ಟು ತೆಗೆದಿಟ್ಟಿದ್ದೆ ಸಾಲ್ತಾವ ಅಂತೇಳಿ. ಅವು ಸ್ವಲ್ಪ ಕಮ್ಮಿ ಬೀಳ್ತಾವ ಅಂತೇಳಿ ಮತ್ತೇನು ಮಾಡಿದೆ, ಮತ್ತು ಅವನು ಕೂಡಿಸ್ಬಿಟ್ನೆ ಇನ್ನೊಂದು ಅರ್ಧ ಕಿಲೋದಷ್ಟು. ಅದು ನೆನಪೇ ಇಲ್ಲ ಅದಾವ ಅನ್ನೋದು ತಲೆಯಾಗ ನನಗೆ. ನಿನ್ನಿಕ್ಕಿ ಬಟಾಟೆ ಫ್ರೈ ಮಾಡ್ತೀನಿ ಅಂದ್ ನೋಡ್ರಿ ಸೃಷ್ಟಿ, ಅದಕ್ಕೆ ಅದಾವ ನಂಟೆ ನಾನು ಹ್ಞೂ ನವ ಅಂತಂದೀನಿ. ಅರ್ಧ ಕಿಲೋ ಸೈಡಿಗೆ ತೆಗ್ದಿದ್ದ ನೆನಪು ನನಗೆ, ಒಳ್ಳೆ ಹಾಕಿದ್ದು ನೆನಪೇ ಇಲ್ಲ. ಮತ್ತು ಈಕಿ ಎಲ್ಲ ರೆಡಿ ಮಾಡಿದ್ಲು, ಆಂಟಿ ರವೆ ಕೊಡು ಅನ್ನ ನಾವು ಹುಡ್ಕ್ಯಾಡಕತ್ತೀವಿ ಎಲ್ಲ ಕಡೆ ಖಾಲಿ ಆಗ್ಯಾವ್ರಿ, ಎಲ್ಲಿಂದ ಸಿಗಬೇಕು. ಮತ್ತು ಆ ಓನರ್ ಆಂಟಿ ಮನೆಗೆ ಹೋಗಿ ಒಂದು ವಾಟಿ ಇಸ್ಕೊಂಡು ಬಂದು ಮಾಡಿದ್ವಿ. ಅವು ಒಂಚೂರು ಇದ್ವು ಅಂದ್ರೆ ಇವತ್ತು ಸ್ವಲ್ಪ ಮಾಡ್ತಿದ್ವಿ. ಫುಲ್ ಖಾಲಿ ಆಗ್ಯಾವು, ಎಲ್ಲ ಖಾಲಿ ಆಗ್ಯಾವಂತ್ರಿ ಈಗ. ಮತ್ತೆ ಏನರ ಬೇರೆ ಮಾಡ್ಬೇಕು. ಸೂಪ್ ಮಾಡ್ಕೋತೀರೇನು?
हा हा.
ಮೂರು ಮೂರು ಮಂದಿ ಸೂಪ್ ಮಾಡ್ಕೋರಿ. ಸೂಪ್ ಮಾಡ್ಕೋತೀರಿ?
ನಿನಗ
ಮಾ ನಾವಲ್ಲಿ ಸೂಪ್ ನಾ ಇದು ಮಾಡ್ತೀನಿ ಜರ, ರಾಯರ ಪೂಜೆ ಚರಿತ್ರೆ ಓದ್ತೀನಿ. ಹಾಂ ಓಕೆ ಬರ್ರಿ, ಈಗ ನಾನು ಒಂದು ಸ್ವಲ್ಪ ರಾಯರ ಚರಿತ್ರೆ ಅದೆಲ್ಲ ಓದ್ತೀನಿ, ಮತ್ತೆ ಸಿಗ್ತೀನಿ.
मम्मी, का करती ग? सोड की, उद्या कर. मम्मी, उद्या पसंद है.
ಹಾಂ
हा, हॉटेलचं सूप.
ಹೋಟೆಲ್ ಸೂಪ್ ಪಸಂದ್ ಅದತ್ರಿ ಅವನಿಗೆ.
मम्मी, हॉटेलचं सूप मस्त आहेच, मस्त आहे ना?
ಹಾಂ ಹ್ಞೂ ನೀ ಕಾಲ್ ಮೇ ಚಲ್ಕೋತಿ ಅಂತ ಹೇಳತ್ತೀನಿ ಆಗ ಸುಟ್ಟು ಸೃಷ್ಟಿಗೆ.
मला पण नको.
ಏ ಉಷ್ಟ करून सोडले तर मी मारत्या
नाही करत.
पिलो की आता तर बघितले की कारट्या ಎಷ್ಟು ಚಾಪ್ಟರ್ ಅದನ್ರಿ ಮಾನ್ವಿಕ.
मम्मी, मी पिलं नाही.
ಅಲ್ಲ खोटं सांगतो.
मी फक्त
आता पिऊन म्हणलो की आम्ही हॉटेलला सूप आवडते, हे नको म्हणून पिलेवर सांगितलं का कारट्या.
नाही.
ಎಟ್ ಚಿದಗ ಎಟ್ ಚಾಪ್ಟರ್ ತರ ನೋಡ್ರಿ. ಇವ ಅದ ನೋಡ್ರಿ, ಇವ ಮಂಕುತಿಮ್ಮ.
आजी बोलायला लागले, मी आंबा खाऊन येतो.
ಏ ಕುಂಡ್ರಸವನ್ನ ಹಿಂಗ ಮಾಡ್ತಾನ್ರಿ ಮನ್ಯಾಗ.
आंबा बोलवायला लागले.
ಬರ್ಲ ಏನ್ರ ಮತ್ತು ನಾವು ಮಕ್ಳಿಗೆ ಯಾವುದು ಭೇದ ಭಾವ ಮಾಡಲ್ರಿ.
बोलली नाही, मला आवाज आली नाही. ते खाऊन
ಪಿಲ್ಲು ನಾವು ಏನ್ರ ತಿನ್ನೋದು ಉಣ ಮಾಡಕ್ಕಾರ ತಿಂತೇನಪ್ಪ ತಿನ್ನಿ ಹ್ಞೂ ಅಂತಾನ, ಕೊಡ್ತೀನಿ ರೀ.
ते पी आणि
ಒಂದಿಷ್ಟು ತಿಂತಾನ, ಹಂಗ ಬಿಟ್ಟು ಓಡೋಗ್ಬಿಡ್ತಾನ.
आणि पिल्ल्याला घेऊन खाली जा.
ಈಗ ಎಷ್ಟು ನೋಡ್ರಿ, ಈಗ ಅವ್ರ ಅಮ್ಮ ಕರ್ದಿಲ್ಲ, ಎಷ್ಟು ಚಾಣತನ ನೋಡು. ಆ ನಮ್ಮ ಪಿಲ್ಯ ಹಂಗೆ ಕುಂತ್ ಕಲ್ಸಿದ್ರು ಬರಲ್ಲ.
ते नाटक मला बी येत नाही.
<laughs>
तेवढा तेवढं करतात ते.
तुला शिकवली तर पण येत नाही सोड, एक एक लवकर चॅप्टर असते तर.
थंड थंड. हात हात गरम व्हायला लागलेत माझे.
हा मग चमचा नको म्हणले की तूच ते बुट्टी चमचा आहे बघ, छोटा घेऊन ये जा.
मी चमचे आणतो, थांबा.
ತಳಗ ಅರಿವಿ ಯಾವ್ದೈತದು? ಪಪ್ಪಂದ ಅನ್ನೋದು. ಯವ್ವ ಪಿಲ್ಯ ಟಿ ಶರ್ಟ್ ತಗೋರಲ್ಲೋ ಯವ್ವ.
लागत त्यांना.
कोण सांगितले लागत नाही म्हणून? हा इकडं साईडला पाणी ठेवून घेतलं.
ए ताई.
ಯೋ ನೋಡ್ರಿ, ಸದ್ಯಕ್ಕೆ ಸೂಪ್ ಮಾಡ್ಯಾಡ್ರಿ ಸೃಷ್ಟಿ, ಮನ್ಸಿಗೆ ಇಟ್ಟಿಟ್ಟು ಕುಡಿಯಕತ್ತೀವಿ. ರಾಯರ ಚರಿತ್ರೆ ಓದಿ ಮತ್ತು ಪುಸ್ತಕನೂ ಕೂಡ ಒಂಚೂರು ಬರ್ದೆ ರೀ ನಾನು. ಈಗ ಅಡ್ಗೆ ಸಾಯಂಕಾಲ ತೋರಿಸ್ತೀನಿ. ಸ್ವಲ್ಪನೇ ಅನ್ನಕ್ಕಿಟ್ಟಿನಿ ರೀ, ರೇಷನ್ ಅಕ್ಕಿ ಅನ್ನ, ಚಲೋ ಅಕ್ಕಿ ಖಾಲಿ ಆಗ್ಯಾವ. ನಾ ನಾವು ಮತ್ತು ಸ್ವಲ್ಪ ನಡ್ಬರ್ಕ್ ಮ ಎಸಕ್ಕೊಂದು ಮಂದಿ ಅದ್ವಲ್ರಿ, ಹಾಗಾಗಿ ಸ್ವಲ್ಪ ಲಗುಟ್ಗನೆ ಖಾಲಿ ಅದು ಅವು. ಹಿಟ್ಟುನು ಖಾಲಿ ಆಗೈತ್ರಿ, ಗೋಧಿ ಹಿಟ್ಟು ಜೋಳದ ಹಿಟ್ಟು ಐತಿ, ನಡೀತದ. ಹಾಗೆ ಇಲ್ಲಿ ಸಾರು ಒಗ್ಗರಣೆ ಹಾಕಿ ನೋಡ್ರಿ, ಬ್ಯಾಳಿ ಸಾರು ಸ್ವಲ್ಪ ತಿಳಿಯಾಗಿನೇ ಮಾಡೀನಿ. ಇದು ಮೊನ್ನೆ ನಾವು ತಂದು ಕೊಟ್ಟಿದ್ದು ನೋಡ್ರಿ, ಕನ ಇಷ್ಟ ಆಗ್ಬಿಟ್ಟೈತಿ ಇದ್ರಾಗ ಸಾರು ಮಾಡೋಕೆ, ಒಂಥರ ರುಚಿನೇ ಹೆಚ್ಚಿಗೆದಂಗೆ ಆಗತ್ತೆ ರೀ. ಹಂಗಾಗಿ ಇದ್ರಾಗ ಮಾಡಾತೀನಿ ಸಾರು. ಸಾರು ಆಗೈತ್ರಿ, ಇನ್ನು ಸ್ವಲ್ಪ ಕುದಿ ಬರ್ಬೇಕಷ್ಟೇ, ತಿಳಿ ಮಾಡೀನಿ ಮಾಮೂಲಿ. ಈಗಂತೂ ಎಲ್ಲರಿಗೆ ಫೇವ್ರೇಟ್ ಅಂತ ಆಗತ್ತದ ಇದು ರೀ, ಏನಂದ್ರೆ ರಾಗಿ ಮುದ್ದೆ. ರಾಗಿ ಮುದ್ದೆ ಒಳ್ಳೆಯದು ಆ್ಯಕ್ಚುಲಿ, ನೈಟ್ ಊಟ ಮಾಡೋದು ಭಾಳ ಒಳ್ಳೇದು ಅಂತ ಹೇಳ್ತಾರೆ ರಾಗಿ ಮುದ್ದೆ. ಸೊ ಹಾಗಾಗಿ ರಾಗಿ ಮುದ್ದೆ. ಹಾಂ ಹಾಂ ನೀರು ಅಲ್ಲಿ ಹೋಗಿ ಡೈರೆಕ್ಟ್ ಅದಾವಲ್ಲ,
ಮಮ್ಮಿ, ಟ್ಯಾಂಕ್ ತಗೊಳ್ಳಿ. ಎಲ್ಲಿ ತಗೊಳ್ಳಿ ನೀರು? ಅಕ್ಕಿ ತಗೊಳ್ಸಿದಲ್ಲ.
ಚಲ್ ಅಂತೇಳಿ ಸೃಷ್ಟಿ ಚಲ್ ಬಿಡಿ, ಅವನ್ ಕೈ ಆಡ್ಸಿ ಚೆಲ್ಲಿ ಒಳಗಿಂದ ಹಾಕಮ್ ಈಗ ಅನ್ಕತ ಇಲ್ಲಿದ ತಗೋ. ಸೊ ಇಲ್ಲಿ ನೋಡಿ ಸೃಷ್ಟಕ್ಕ ನೋಡ್ರಿ, ಮಾವಿನಕಾಯಿ ಇದ್ವಲ್ಲ ಕಟ್ ಮಾಡಿ ಉಪ್ಪು ಖಾರ ಹಚ್ಚ ತಿನ್ಬೇಕು ಅದನ್ನು. ಹಂಗೆ ತುಪ್ಪ ಕಾಸಿ ನೋಡ್ರಿ, ತುಪ್ಪ ಕಾಸಿ ಒಂದು ಫಸ್ಟ್ಗೆ ಕಾಸಿ ನೋಡ್ರಿ ತುಪ್ಪನ, ಅದನ್ನು ದೇವ್ರ ಮುಂದೆ ದೀಪಕ್ಕೂ ಹಾಕೀನಿ ರೀ ಸ್ವಲ್ಪ.
ಒಂದು ಇದು ತಗೋತಿ.
ಬೆಳಗ್ಗೆ ಎಣ್ಣೆ ಹಾಕಿದ್ನೆ, ಈಗ ಸಂಜೆ ಮಾಡಿ ತುಪ್ಪ ಕಾಸಿನಲ್ಲ, ಹಂಗಾಗಿ ಒಂದೊಂದು ಚಮಚ ಹಾಕಿ ನೋಡ್ರಿ. ಸಣ್ಣ ನಂದದಿಗೆ ಹಚ್ಚಿನಿ ಇವತ್ತ. ಸೊ ಇನ್ನೂ ಎಣ್ಣೆ ಹಂಗೆ ಐತೆ ನೋಡ್ರಿ, ನೋಡ್ತಿರ್ಬೋದು ನೀವು ಇಲ್ಲಿ. ಈ ಥರ ನಂದಾದಿಗೆ ಹಚ್ಚಿದ್ರೆ ಚಂದಾಗ ದೀಪ ಉರುತಾವ್ರಿ. ತುಪ್ಪನೂ ಕಾಸಿಲ್ ಸೈಡಿಗೆ ಇಡ್ತೀನಿ, ಸ್ವಲ್ಪ ಜಾಗ ಅಟ್ಯಾಕೈತಿ. ಇನ್ನು ಹಪ್ಪಳ ಕರ್ದಿದ್ದಲ್ಲ ಸೃಷ್ಟಿ ಕಡೆಗೆ ಹಂಗೆ ಐತ್ರಿ. ಮ್ಯಾ ಮುಚ್ಚಿದ್ನ್ಯಾ, ಅದು ಮುಚ್ಚಿದ ತಾಟ ಏನು ಮಾಡೀನಿ ಇನ್ಯಾಗ ಇಲ್ಲಿ ತಳಗಿಟ್ಟಿನಿ ರೀ, ಇಲ್ಲಿ ಇಲ್ಲಿ ತಳಗಿಟ್ಟೀನಿ. ಯಾಕಂದ್ರೆ ನೋಡ್ರಿ ರೇಷನ್ ಅಕ್ಕಿದು ಅನ್ನ ಉಕ್ಕಿ ಯಾವ ಥರ ನೀರು ತ ಚಲ್ಯಾವ ಅಂತೇಳಿ, ಇರ್ಲಿಕ್ಕಂದ್ರೆ ಮತ್ತೆಲ್ಲ ತಳಗ ಬಿಡ್ತಾವ್ರಿ. ಈಗ ಹಂಗಾಗಿ ಈ ಥರ ಪ್ಲ್ಯಾನಿಂಗ್ ಮಾಡೋದಂದ್ರೆ ದಿನ ಸಾರು ಕುದಿಲ್ರಿ. ಯಜಮಾನ್ರು ಬಂದ್ಮೇಲೆ ರಾಗಿ ಮುದ್ದೆ ಮಾಡೋದು, ಯಾಕಂದ್ರೆ ಅವು ಮಾ ಮಾಡಿಟ್ರೆ ತಣ್ಣಗ ಬಿಡ್ತಾವಲ್ಲ, ಮಕ್ಕಳು ಸಾಲಿನ ಸೂಟಿ ಐತಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಎಲ್ಲರೂ ಕುಂತ ಆರಾಮ್ಸೆ ಊಟ ಮಾಡಿದ್ರೆ ಆಯ್ತು ಅಂತೇಳಿ. ಈಗ ಅವ್ರು ಬರೋಷ್ಟೊತ್ತಿಗೆ ಇದೆರಡು ಆಗ್ತದ್ರಿ. ಈಗ ಬಿಸಿ ಬಿಸಿದ ಊಟ ಮಾಡಿದ್ರೆ ಆಯ್ತು, ಒನ್ ಟೈಮ್ ಆರಾಮ್ಸೆ ಕುಂತಂತೇಳಿ.